ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ಇದು ಕಬ್ಬು ಸಿಹಿ ಬಾಳು ಕಹಿ ಸರಣಿಯ 4ನೇ ಕಂತು. ರೈತ ಹೋರಾಟಗಾರ Kuruburu Shantakumar ಮಾತನಾಡುತ್ತಿದ್ದಾರೆ.
ನಾನು ಭಾಳಷ್ಟು ದೇಶ ವಿದೇಶಗಳನ್ನು ಸುತ್ತಿ ಬಂದಿದ್ದೇನೆ. ಬಹುತೇಕ ಎಲ್ಲ ದೇಶಗಳಲ್ಲೂ ಕೂಡ ನಾನು ಚಿಕ್ಕ ಹುಡುಗನಾಗಿದ್ದಾಗ 1980ರ ದಶಕದಲ್ಲೇ ಕೆಮಿಕಲ್ ಗೊಬ್ಬರವನ್ನು ಬಳಸಿ ಜಪಾನ್ ದೇಶ ವಿನಾಶದತ್ತ ಹೋಗ್ತಾ ಇದೆ, ಅವರು ಪರ್ಯಾಯವಾಗಿ ಸಾವಯವ ಕೃಷಿ, ಕೊಟ್ಟಿಗೆ ಗೊಬ್ಬರದ ಕೃಷಿಗೆ ಮಾರು ಹೋಗ್ತಾ ಇದ್ದಾರೆ ಅಂತೇಳಿ 80ರ ದಶಕದಲ್ಲಿ ನಮ್ಮ ತಂದೆ ಹೇಳ್ತಾಯಿದ್ರು ನನಗೆ, ನಾನು ಚಿಕ್ಕ ಹುಡುಗನಾಗಿದ್ದಾಗ. ಇವತ್ತು ನಮ್ಮ ದೇಶದಲ್ಲಿ ಅದೇ ಒಂದು ಪರಿಸ್ಥಿತಿಗೆ ಬಂದಿದ್ದೀವಿ. 2024ರಲ್ಲಿ ಏನು ರಾಸಾಯನಿಕ ಗೊಬ್ಬರ, ಕೀಟನಾಶಕದಿಂದ ಮನುಷ್ಯನ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತಾ ಇದೆ. ಮನುಷ್ಯನ ಆಹಾರ ಹಾಳಾಗ್ತಾ ಇದೆ, ಆಹಾರ ಪದ್ಧತಿಯಿಂದ ಆರೋಗ್ಯ ಹಾಳಾಗ್ತಾ ಇದೆ. ಮನುಷ್ಯನ ರೋಗ ಯಾವ ಯಾವ ರೀತಿಯ ರೋಗ ಬರ್ತಾ ಇದೆ ಅನ್ನೋದನ್ನ ಯಾರೂ ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ತಾ ಇಲ್ಲ. ಇವೆಲ್ಲದಕ್ಕೂ ಕಾರಣ ನಮ್ಮ ಆಹಾರ ಪದ್ಧತಿ, ನಾವು ಬೆಳೀತಕ್ಕಂಥ ಆಹಾರದ ಬೆಳೆಯಲ್ಲಿ ಆಗ್ತಕ್ಕಂಥ ವೈವಿಧ್ಯತೆಯಿಂದ ದುಷ್ಪರಿಣಾಮಗಳನ್ನು ಎದುರಿಸ್ತಾ ಇದ್ದೀವಿ. ಇವತ್ತು ಸಕ್ಕರೆ ಕೂಡ ಅದೇ ರೀತಿ, ಸಕ್ಕರೆ ತಿನ್ನೋದ್ರಿಂದ ಇಡೀ ಕರ್ನಾಟಕ ದೇಶದ, ಭಾರತ ದೇಶದಲ್ಲಿ ಸುಮಾರು 10%ನಷ್ಟು ಜನರಿಗೆ ಸಕ್ಕರೆ ಕಾಯಿಲೆ ಬಂದಿದೆ. ಇನ್ನು 5 ವರ್ಷಗಳಲ್ಲಿ 25%ನಷ್ಟು ಸಕ್ಕರೆ ಕಾಯಿಲೆಗೆ ತುತ್ತಾಗ್ತಾರೆ ಅಂತೇಳಿ ಒಂದು ವರದಿ ಬಂದಿದೆ. ಅಂದರೆ ಈ ವರದಿ ಬಂದಿದೆ ಅಂದರೆ ಸಕ್ಕರೆ ಎಷ್ಟು ವಿಷಕಾರಿ ಅಥವಾ ಎಷ್ಟು ಕೆಟ್ಟದು ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ನಾವು ಮಕ್ಕಳಾಗಿದ್ದಾಗ ಬೆಲ್ಲವನ್ನು ಉಪಯೋಗಿಸ್ತಾ ಇದ್ವಿ, ಬೆಲ್ಲವನ್ನು ತಿಂತಾ ಇದ್ವಿ. ಅಂದರೆ ಅದರ ಉದ್ದೇಶ ಬೆಲ್ಲದಿಂದ ಮನುಷ್ಯನಿಗೆ ಖನಿಜಾಂಶ, ಕಬ್ಬಿಣ ಅಂಶ ಹೆಚ್ಚಿನ ಮಟ್ಟದಲ್ಲಿ ರೈತನ ಬಾಡಿಗೆ ಸೇರ್ತಾ ಇತ್ತು. ಇವತ್ತು ಸಕ್ಕರೆಗೆ ಕೆಮಿಕಲ್ ಹಾಕಿ ಸಕ್ಕರೆ ಉತ್ಪಾದನೆ ಮಾಡೋದ್ರಿಂದ ವಿಷಕಾರಿ ಅಂಶ ಮನುಷ್ಯನ ಶರೀರಕ್ಕೆ ಹೋಗ್ತಾ ಇದೆ. ಇದನ್ನು ಯಾರೂ ಅರ್ಥ ಮಾಡ್ಕೋತಾ ಇಲ್ಲ. ಸುಲಭವಾಗಿ ಸಿಗ್ತದೆ ಅಂತೇಳಿ ಅಂಗಡಿನಲ್ಲಿ ಗೊಬ್ಬರ ತರ್ತಾರೆ, ಸುಲಭವಾಗಿ ಸಿಗ್ತದೆ ಅಂತ ತರ್ತಾರೆ, ಕೀಟನಾಶಕ ತರ್ತಾರೆ, ಕಳೆನಾಶಕ ತರ್ತಾರೆ, ಹೊಡಿತಾರೆ, ಬೆಳೆ ಬೆಳೀಲಿಕ್ಕೆ ಹೋಗ್ತಾರೆ. ಅನಾಹುತವನ್ನು ಎದುರಿಸ್ತಾ ಇದ್ದೀವಿ. ಇದನ್ನು ಎಲ್ಲ ಜನ ಅರ್ಥ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಮುಂದಿನ ತಲೆಮಾರಿಗೆ ನಾವು ಏನಾದರೂ ಮಕ್ಕಳಿಗೆ ಬಿಟ್ಟು ಹೋಗಬೇಕು ಅಂದರೆ ನಾವು ನಿಜವಾಗ್ಲೂ ಕೂಡ ನಮ್ಮ ಪ್ರಾಚೀನ ಕೃಷಿಯನ್ನು ಅವಲಂಬನೆ ಮಾಡಿಕೊಂಡು ಭೂಮಿಗಳ ಫಲವತ್ತತೆಯನ್ನು ಉಳಿಸುವಂಥ ಕಾಂಪೋಸ್ಟ್ ಗೊಬ್ಬರ ಇರ್ಬೋದು, ಸಾವಯವ ಗೊಬ್ಬರ ಇರ್ಬೋದು, ಕೊಟ್ಟಿಗೆ ಗೊಬ್ಬರಗಳನ್ನು ಇಟ್ಕೊಂಡು ಅದರಲ್ಲಿ ಬೆಳೆಯನ್ನು ಬೆಳ್ಕೊಂಡು ನಮ್ಮ ಆಹಾರ ಪದ್ಧತಿಯನ್ನು ಅದನ್ನು ಉಪಯೋಗಿಸುವ ಮೂಲಕ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡ್ರೆ ಖಂಡಿತವಾಗಲೂ ಕೂಡ ಮುಂದಿನ ತಲೆಮಾರಿಗೆ ಕೃಷಿ ಉಳಿತದೆ, ಮುಂದಿನ ತಲೆಮಾರು ಆರೋಗ್ಯವಂತರಾಗಿ ಬಾಳಲಿಕ್ಕೆ ಅನುಕೂಲ ಆಗ್ತದೆ. ಇವತ್ತು ಬೆಳಗಾವಿ ಜಿಲ್ಲೆಯಲ್ಲೇ ಲಕ್ಷಾಂತರ ಎಕರೆ ಭೂಮಿ ಚೌಳಾಗಿದೆ. ಚಿಕ್ಕೋಡಿ ಮತ್ತು ಬೇರೆ ಬೇರೆ ಭಾಗದಲ್ಲಿ ಚೌಳಾಗಿದೆ ಭೂಮಿ. ಕಾರಣ ನೀರು ಮತ್ತು ರಸಗೊಬ್ಬರ.
ಅದರಿಂದ ಆ ಮಟ್ಟಕ್ಕೆ ಬಂದಿದ್ದನ್ನು ಎಲ್ಲ ರೈತರು ಎಚ್ಚರಿಕೆ ಎಚ್ಚೆತ್ತುಕೊಳ್ಬೇಕು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿನಲ್ಲಿ ಒಂದು ಊರಿಗೆ ಹೋಗಿದೆ, ಅಲ್ಲೂ ಇದೇ ರೀತಿಯಾಗಿದೆ. ನೂರಾರು ರೈತರು ಭೂಮಿ ಕಳ್ಕೊಂಡು ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಎಲ್ಲ ರೈತರು ಎಚ್ಚೆತ್ಕೊಂಡು ಭೂಮಿಯ ಫಲವತ್ತತೆಯನ್ನು ಉಳಿಸಲಿಕ್ಕೆ ರಸಗೊಬ್ಬರವನ್ನು, ರಾಸಾಯನಿಕ ಗೊಬ್ಬರವನ್ನು ಹಂತ ಹಂತವಾಗಿ ಕಡಿಮೆ ಮಾಡಿಕೊಂಡು ಕೊಟ್ಟಿಗೆ ಗೊಬ್ಬರ, ಹಸಿರೆಲೆ ಗೊಬ್ಬರ, ಎರೆಹುಳಿ ಗೊಬ್ಬರಗಳನ್ನು ಒಂದು ಸಮತೋಲನದಲ್ಲಿ ಹಾಕ್ಕೊಂಡು ಭೂಮಿಯ ಫಲವತ್ತತೆಯನ್ನು ಉಳಿಸಿಕೊಂಡು ಒಂದು ವೈಜ್ಞಾನಿಕ ರೀತಿಯಲ್ಲಿ ಬಹುಬೆಳೆ ಪದ್ಧತಿಯ ಮೂಲಕ ಕೃಷಿಯನ್ನು ಮಾಡಿದ್ರೆ ಉತ್ತಮ ಆರೋಗ್ಯ, ಉತ್ತಮ ಆಹಾರ, ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡ್ಬೋದು. ಭಾಳ ಮುಖ್ಯವಾಗಿ ನಮ್ಮ ಚಿಕ್ಕಂದಿನ ತಲೆಮಾರಿನಲ್ಲಿ ನಾವು ನಮ್ಮ ನಮ್ಮ ಹಳ್ಳಿಗಳಲ್ಲಿರ್ತಕ್ಕಂಥ ಕೆರೆ ಕಟ್ಟೆಗಳ ಮಣ್ಣನ್ನು, ಹೂಳೆತ್ತುವ ಮಣ್ಣನ್ನು ತೆಗೆದುಕೊಂಡೋಗಿ ಜಮೀನಿಗೆ ಹಾಕಿ ವ್ಯವಸಾಯ ಮಾಡ್ತಿದ್ವಿ. ಅದರಿಂದ ಭೂಮಿಯ ಫಲವತ್ತತೆ ಹೆಚ್ಚಿತ್ತು. ಆಗ ನಮಗೆ ಒಳ್ಳೆಯ ಆಹಾರ ಸಿಗ್ತಾಯಿತ್ತು. ಇವತ್ತು ಯಾರೂ ನಾಲೆಗಳಲ್ಲಿ ಮತ್ತು ಕೆರೆಗಳಲ್ಲಿ ಹೂಳೆತ್ತೋದಿಲ್ಲ. ಈಗಲೂ ಕೂಡ ಜನ ಎಚ್ಚೆತ್ಕೊಂಡು ನಿಮ್ಮ ನಿಮ್ಮ ಸಮೀಪದಲ್ಲಿರ್ತಕ್ಕಂಥ ಕೆರೆ ಕಟ್ಟೆಗಳ ಹೂಳನ್ನು ನಿಮ್ಮ ಜಮೀನಿಗೆ ಒಡ್ಕೊಂಡು ಅದರ ಮೂಲಕ ವ್ಯವಸಾಯ ಮಾಡಿ ಫಲವತ್ತಾದ ಉತ್ತಮವಾದಂಥ ಆಹಾರವನ್ನು ಬೆಳ್ಕೊಂಡು ಆರೋಗ್ಯಭರಿತರಾಗಿ ಬಾಳಲಿಕ್ಕೆ ಚಿಂತನೆಯನ್ನು ಮಾಡಬೇಕು ಅಂತ ನಾನು ಈ ನಮ್ಮ ಎಲ್ಲ ರೈತರಿಗೆ ನಿಮ್ಮ ವಾಹಿನಿಯ ಮೂಲಕ ಮನವಿ ಮಾಡಲಿಕ್ಕೆ ನಾನು ಬಯಸ್ತೇನೆ. ನನ್ನ ಒಂದು ಹೋರಾಟದ 40 ವರ್ಷಗಳ ಹೋರಾಟದ ಅನುಭವದಲ್ಲಿ ಆಗಿರ್ತಕ್ಕಂಥ ವಿಚಾರವನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಅವಕಾಶ ಆಗಿದೆ. ಈ ಒಂದು ವಾಹಿನಿಯನ್ನು, ಈ ಒಂದು ಸಂದೇಶವನ್ನು ನೋಡ್ತಕ್ಕಂಥ ಯುವಕರು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಮೊಬೈಲನ್ನು ಅಳವಡಿಸ್ಕೊಂಡಿದ್ದೀರಿ. ಇದು ಹೆಚ್ಚು ಹೆಚ್ಚು ಜನರಿಗೆ ಈ ವಿಚಾರಗಳ ಸಂದೇಶಗಳನ್ನು ಮುಟ್ಟುವಂಥ ಕೆಲಸವನ್ನು ಮಾಡಿ ಸ್ವಲ್ಪ ಮಟ್ಟಿಗೆ ಕೃಷಿಯಲ್ಲಿ ಬದಲಾವಣೆ ತರಲಿಕ್ಕೆ ಚಿಂತನೆ ಮಾಡಿ. ಹಾಗಾದರೆ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಿದ್ದವರು 40 ಲಕ್ಷ 50 ಲಕ್ಷ ಸಂಬಳ ತಗೊಳ್ತಿದ್ದರು. ಕೆಲಸ ಎಲ್ಲವನ್ನು ಬಿಟ್ಟು ನೆಮ್ಮದಿಗಾಗಿ, ಉತ್ತಮ ಆರೋಗ್ಯಕ್ಕಾಗಿ, ಉತ್ತಮ ಆಹಾರಕ್ಕಾಗಿ ಅಂತೇಳಿ ಕೃಷಿ ಮಾಡ್ತಾ ಇದ್ದಾರಲ್ಲ, ಹಾಗಾರೆಲ್ಲ ಅವ್ರು ಪೇತ್ರ ಮೂರ್ಖರ? ಯಾಕೆ ಅವರೆಲ್ಲ ಬಿಟ್ಟು ಬಂದು ಕೃಷಿ ಮಾಡ್ತಾ ಇದ್ದಾರೆ? ಇದನ್ನು ನಮ್ಮ ಹಳ್ಳಿಗಾಡಿನ ರೈತರು ಮಕ್ಕಳು ಎಚ್ಚೆತ್ಕೊಂಡು ಇರ್ತಕ್ಕಂಥ ಭೂಮಿಯನ್ನು ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಸಮೃದ್ಧಿ ಮಾಡ್ಕೊಳ್ಳಿ, ಉತ್ತಮ ಆಹಾರವನ್ನು ತಯಾರು ಮಾಡ್ಕೊಳ್ಳಿ, ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡ್ಕೊಳ್ಳಿ ಅಂತಕ್ಕಂಥದ್ದು ನನ್ನ ಸವಿನಯ ವಿನಂತಿ.
ನಮ್ಮ ಪೂರ್ವಜರು ಭೂಮಿಯ ಫಲವತ್ತತೆ ಉಳಿಸ್ಕೊಟ್ರು, ಅರಣ್ಯ ನಿಸರ್ಗವನ್ನು ಉಳಿಸ್ಕೊಟ್ರು, ಸಂಸ್ಕೃತಿ ಉಳಿಸ್ಕೊಟ್ರು. ಹಂಗಂತ ತಿಳ್ಕೊಂಡು ನಾವೀಗ 2024ರಲ್ಲಿ ಒಂದೇನೋ ಒಂದು ಹಂತದಲ್ಲಿ ಬದುಕ್ತಾ ಇದ್ದೇವೆ. ಬಟ್ ನಾವು ಸಾವಯವ ಕೃಷಿಯನ್ನು ಬಹುತೇಕವಾಗಿ 80ರ ದಶಕದ ಆಚೆ ಈಚೆಯಿಂದ ಬಿಟ್ಟುಬಿಟ್ಟಿದ್ದೇವೆ. ಬಹುತೇಕ ಅಲ್ಲಿಗೆ ಅದು ಸ್ಟಾಪಾಗಿ ಈ ರಾಸಾಯನಿಕ ಗೊಬ್ಬರದ ಹಾವಳಿ ಸ್ಟಾರ್ಟ್ ಆಗಿದೆ. ಇಲ್ಲಿ ಪರಿಸರ ಹಾಳಾಗಿದೆ, ಭೂಮಿಯ ಫಲವತ್ತತೆ ಹಾಳಾಗಿದೆ, ಜನರ ಆರೋಗ್ಯ ಹಾಳಾಗಿದೆ. ಇದನ್ನೆಲ್ಲವನ್ನು ನಾವು ಬೇರ್ಪಡಿಸೋದು ಅಂದರೆ ಈ ನಮ್ಮ ಮೆಂಟಾಲಿಟಿ ಏನು ಒಂದು ರಾಸಾಯನಿಕ ಗೊಬ್ಬರಕ್ಕೆ ಒಗ್ಗಿ ಹೋಗಿದೆ, ಅದರಿಂದ ರೈತರನ್ನು ಹೊರಗೆ ತರೋವಂಥದ್ದು. ಎರಡನೇದ್ದು ಸಾವಯವ ಕೃಷಿಯನ್ನು ಉತ್ತೇಜಿಸ್ತಕ್ಕಂಥದ್ದು, ಪರಿಸರ ಸಂರಕ್ಷಣೆ ಮಾಡಿಕೊಳ್ಳುವಂಥದ್ದು, ಕೃಷಿಯನ್ನು ಉಳಿಸಿ ಬೆಳೆಸ್ತಕ್ಕಂಥದ್ದು. ಅಂದರೆ ಕೃಷಿ ಉಳಿದ್ರೆ ಮನುಷ್ಯ, ನಾವು ಎಷ್ಟೋ ಕಾರ್ಖಾನೆಗಳನ್ನು ಹಾಕಲಿ, ಎಷ್ಟೋ ಸಂಪತ್ತನ್ನು ಗಳಿಸ್ಲಿ, ಕೊನೆಗೆ ಏನಪ್ಪ ಮನೆಗೆ ಹೋಗಿ ಉಣ್ಣೋದು 2 ಚಪಾತಿ ಒಂದಿಷ್ಟು ರೈಸು ಮತ್ತು ಚಪಾತಿ ಬಿಟ್ರಪ್ಪ ಅಂದ್ರೆ ರೊಕ್ಕ ತಿನ್ಲಿಕ್ಕಂತೂ ಆಗೋದಿಲ್ಲ. ನಾವು ಸಂಪತ್ತಿನಿಂದ ಎಷ್ಟು ಬೆನ್ನತ್ತಿದ್ವೋ ಸೇಮ್ ಟೈಮ್ನಾಗ ನಮ್ಮ ಭೂಮಿ, ನಮ್ಮ ಪರಿಸರ, ನಮ್ಮ ನೆಲ ಜಲ ಅದರ ಶುದ್ಧತೆ ಕಾಪಾಡ್ಕೊಳ್ಳಿಕ್ಕೆ ನೀವು ಯಾವ ರೀತಿ ಮೋಟಿವೇಟ್ ಮಾಡ್ತೀರಿ ಪರಿಸರಕ್ಕೆ, ಜನರಿಗೆ?
ಮೊನ್ನೆ ನಾವು ಮೈಸೂರಲ್ಲಿ ಪರಿಸರ ದಿನವನ್ನು ಆಚರಣೆ ಮಾಡಿ, ವಿಶೇಷವಾಗಿ ಆಚರಣೆ ಮಾಡಿ ನಮ್ಮ ಸಂಘಟನೆಯ ಪದಾಧಿಕಾರಿಗಳು ನೂರಾರು ಗಿಡಗಳನ್ನು ಬೆಳೆಸುವಂಥ ಕ್ರಿಯೆಯನ್ನು ಮಾಡಿದ್ವಿ. ಅದರ ಜೊತೆಗೆ ಸಾವಿರಾರು ವಿದ್ಯಾರ್ಥಿಗಳನ್ನು ನಮ್ಮ ಜೊತೆ ತಗೊಂಡು ಅವ್ರಿಗೂ ಕೂಡ ಎಜುಕೇಟ್ ಮಾಡಿ ಈ ಪರಿಸರದಿಂದ ಆಗ್ತಕ್ಕಂಥ ಅನಾಹುತ, ಪರಿಸರ ಕಾಪಾಡಬೇಕಾದಂಥ ಅವಶ್ಯಕತೆ ಎಲ್ಲವನ್ನು ಕೂಡ ಅವರಿಗೆ ಒಂದು ಸೆಮಿನಾರ್ ಮೂಲಕ ತಿಳಿಸುವಂಥ ಕೆಲಸ ಮಾಡಿದ್ದೀವಿ. ನಮಗೆ ಕಂಡು ಬಂದಂಥದ್ದು ಇಷ್ಟೇ, ಈ ದೇಶದಲ್ಲಿ 33% ಅರಣ್ಯ ಪ್ರದೇಶ ಇತ್ತು. ಅರಣ್ಯ ಪ್ರದೇಶ ಕಡಿಮೆ ಜನಸಂಖ್ಯೆ ಇದ್ದಾಗ ಇತ್ತು. ಇವತ್ತು ಅರಣ್ಯ ಪ್ರದೇಶ 21%ಗೆ ಇಳಿಕೆಯಾಗಿದೆ. ಇವತ್ತು 145 ಕೋಟಿ ಜನ ಇದ್ದಾರೆ. ಇವತ್ತು ನಾವೆಲ್ಲ ಯೋಚನೆ ಮಾಡಬೇಕು, 145 ಕೋಟಿ ಜನರಿಗೆ ಬೇಕಾದಷ್ಟು ಅರಣ್ಯ ಪ್ರದೇಶ ಇಲ್ಲ ಅಂದರೆ ನಮಗೆ ಆಮ್ಲಜನಕ ಗಾಳಿ ಎಲ್ಲಿ ಬರ್ತದೆ? ನಮಗೆ ಬೇಕಾದಷ್ಟು ಉತ್ತಮ ವಾತಾವರಣ ಎಲ್ಲಿ ಸಿಗ್ತದೆ? ಈಗ ದೆಹಲಿನಲ್ಲಿ ಒಳ್ಳೆ ಗಾಳಿ ಇಲ್ಲ ಅಂಥೇಳಿ ಕೆಲವೊಂದು ಆಸ್ಪತ್ರೆಗಳಲ್ಲಿ ರೋಗಿಗಳು ಇವತ್ತು ಆಕ್ಸಿಜನ್ನ ಅಂಗಡಿಗಳಲ್ಲಿ ಖರೀದಿ ಮಾಡ್ಕೊಂಡು ಬಂದು ಮನೆಯಲ್ಲಿ ಇಟ್ಕೊಂಡು ಆಕ್ಸಿಜನ್ನ ಉಪಯೋಗಿಸ್ತಾ ಇದ್ದಾರೆ. ಇದೇ ರೀತಿ ಪರಿಸ್ಥಿತಿ ಮುಂದುವರೆದ್ರೆ ಇವತ್ತು ನಾವು ಹಳ್ಳಿಗಳಲ್ಲಿ ಚೆನ್ನಾಗಿ ಬದುಕ್ತಾ ಇದ್ದೀವಿ. ಮುಂದೆ ನಮ್ಮ ಹಳ್ಳಿಗಳಿಗೂ ಇದೇ ಪರಿಸ್ಥಿತಿ ಬರ್ಬೋದು. ಅದಕ್ಕೆ ಬರಲಿಕ್ಕೂ ಬದಲಾಗಿ ನಾವು ಹಳ್ಳಿಗಳಲ್ಲಿ ಮರ ಗಿಡಗಳನ್ನು ಬೆಳೆಸುವಂಥದ್ದು, ಜಮೀನುಗಳೆಲ್ಲ ತೆವರುಗಳಲ್ಲಿ ಮರ ಗಿಡಗಳನ್ನು ಹೆಚ್ಚು ಹೆಚ್ಚು ಬೆಳೆಸುವಂಥದ್ದು, ಉಳಿಸುವಂಥದ್ದು, ಅರಣ್ಯವನ್ನು ಕಾಪಾಡುವಂಥದ್ದನ್ನು ರೈತರು ನಾವು ಹೆಚ್ಚು ಶ್ರದ್ಧೆಯಿಂದ ಮಾಡಬೇಕಾಗ್ತದೆ. ಮನುಷ್ಯರಿಗೆ, ಪ್ರತಿಯೊಬ್ಬ ಮನುಷ್ಯನಿಗೂ ಭೂಮಿ, ನೀರು, ಪರಿಸರ, ಆಹಾರ ಇವು ಭಾಳ ಮುಖ್ಯವಾದಂಥ ಒಂದು ಜಂಟಿಯ ಒಂದು ಸಹಯೋಗ. ಮನುಷ್ಯ ಕೇವಲ ಮನುಷ್ಯ ಒಬ್ಬರಲ್ಲ, ಇದ್ರ ಜೊತೆಲೇ ಬದುಕಬೇಕು, ಬಾಳಬೇಕಾದಂಥವ್ರು. ಎಲ್ಲವನ್ನ ಕಾಪಾಡುವಂಥ ಜವಾಬ್ದಾರಿ ಪ್ರತಿಯೊಬ್ಬ 140 ಕೋಟಿ ಜನರಿಗೂ ಇದೆ. ಕೇವಲ ಪ್ರಧಾನಮಂತ್ರಿ ಹೇಳಿದ್ರೆ, ಮುಖ್ಯಮಂತ್ರಿ ಹೇಳಿದ್ರೆ ಮಾತ್ರ ನಾವು ಮಾಡಬೇಕು ಅಂತಲ್ಲ, ಪ್ರತಿಯೊಬ್ಬರಿಗೂ ಇದು ಜವಾಬ್ದಾರಿ ಇದೆ. ಆಹಾರವನ್ನು, ಒಳ್ಳೆಯ ಶುದ್ಧ ಆಹಾರವನ್ನು ಬೆಳೀತಕ್ಕಂಥದ್ದು ರೈತರಿಗೂ ಜವಾಬ್ದಾರಿ ಇದೆ. ಶುದ್ಧ ಪರಿಸರವನ್ನು ಕಾಪಾಡ್ತಕ್ಕಂಥದ್ದು ಸರ್ವಾಗಿನ ಜನರಿಗೂ ಇದೆ. ಮತ್ತು ಭೂಮಿಯ ಫಲವತ್ತತೆಯನ್ನು ಕಾಪಾಡ್ತಕ್ಕಂಥದ್ದು, ನೀರಿನ ಉಳಿವನ್ನು ಕೂಡ ನಾವು ಮಾಡಬೇಕಾಗ್ತದೆ. ಇವತ್ತು ನೀರಿನ ಪ್ರಮಾಣ ಕೂಡ ಕಡಿಮೆ ಆಗ್ತದೆ. ಬರಗಾಲ ಬಂದಾಗ ಕುಡಿಯೋ ನೀರಿಗಾಗಿ ಬೆಂಗಳೂರಲ್ಲಿ ಸುಮಾರು 15 ಲಕ್ಷ ಪಂಪ್ ಸೆಟ್ಗಳು, 15 ಲಕ್ಷ ಪಂಪ್ ಸೆಟ್ಗಳು ಹಿಂಗೋಯ್ತು, ಕುಡಿಯೋ ನೀರೇ ಸಿಗ್ತಿಲ್ಲ, ಬೇರೆ ಕಡೆಯಿಂದ ನೀರನ್ನು ತರಿಸಿ ಕುಡಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತು. ಅದಕ್ಕೆ ಅವಕಾಶ ಆಗಬಾರ್ದು ಅಂದರೆ ಮಳೆ ನೀರನ್ನು ಕೊಯ್ಲು ಮಾಡೋ ಮೂಲಕ ನೀರಿನ ಸಂಗ್ರಹಣಾ ಕೇಂದ್ರಗಳನ್ನು ಮಾಡುವಂಥದ್ದು, ಅಂತರ್ಜಲವನ್ನು ಹೆಚ್ಚಿಸಲಿಕ್ಕೆ ಕೊಳವೆ ಬಾವಿಗಳ ಸುತ್ತಮುತ್ತ ಆ ಅಂತರ್ಜಲ ಹೆಚ್ಚಿಸುವಂಥ ಕ್ರಮಗಳನ್ನು ಮಾಡುವಂಥದ್ದು, ಇವೆಲ್ಲವನ್ನು ಪ್ರತಿಯೊಬ್ಬ ಪ್ರಜೆಗಳು ಮಾಡಬೇಕಾಗ್ತದೆ. ಕೇವಲ ಹಣ ಒಡೆಯೋದು, ಲೂಟಿ ಮಾಡೋದು, ದಂಧೆ ಮಾಡೋದು, ಮೋಸ ಮಾಡೋದು, ಇದಿಷ್ಟೇ ಅಲ್ಲ ಮನುಷ್ಯನ ಗುಣ. ತನ್ನ ಅನ್ನವನ್ನು ತಿನ್ನಲಿಕ್ಕೆ ಬೇಕಾದಂಥ ಒಂದು ರಕ್ಷಣಾತ್ಮಕವಾದಂಥ ಕ್ರಮಗಳನ್ನು ಯೋಚನೆ ಮಾಡಬೇಕಾಗ್ತದೆ. ನಾವೆಲ್ಲ ಯೋಚನೆ ಮಾಡ್ಬೋದು. ಕರೋನಾ ಬಂದಾಗ ಒಂದು ವಾರ ಏಕಾಏಕಿ ಲಾಕ್ಡೌನ್ ಮಾಡಿದಾಗ 3 ದಿವಸಕ್ಕೆ ಮನೆಗಳಲ್ಲಿ ನಮ್ಮ ಮಕ್ಕಳಿಗೆ ಹಾಲಿಲ್ಲ, ತರಕಾರಿ ಸಿಕ್ಕಿಲ್ಲ ಅಂತ ಲಬೋ ಲಬೋ ಅಂತ ಸಿಟಿಗಳಲ್ಲಿ ಬಾಯಿ ಮಾಡ್ಕೊಂಡಿದ್ದಾರೆ. ರಿಲ್ಯಾಕ್ಸ್ ಮಾಡಿ, ರಿಲ್ಯಾಕ್ಸ್ ಮಾಡಿ, ನಮಗೇನು ಸಿಗ್ತಾ ಇಲ್ಲ ಅಂತ. ಆವತ್ತು ಕೂಡ ದೇಶದ ರೈತ ಕಾಯಿಲೆಗೆ ಹೆದರಲಿಲ್ಲ, ರೋಗಕ್ಕೆ ಹೆದರಲಿಲ್ಲ. 140 ಕೋಟಿ ಜನರಿಗೆ ಬೇಕಾಗದಂಥ ಹಾಲು, ಹಣ್ಣು, ತರಕಾರಿಗಳನ್ನು ಬೆಳೆದು ತಂದು ಮನೆಯಲ್ಲಿದ್ದಂಥ ಕೂತಿದ್ದಂಥ ಜನರಿಗೆ ಕೊಟ್ಟ. ಆದರೂ ಕೂಡ ರೈತನ ಬದುಕು ಹಸನಾಗಿಲ್ಲ. ರೈತರಿಗೆ ಬಾಳನ್ನು ಉದ್ಧಾರ ಮಾಡಬೇಕಾದಂಥ ಕಾರ್ಯಕ್ರಮಗಳು ಜಾರಿ ಆಗ್ತಾ ಇಲ್ಲ. ಇದು ದುರ್ದೈವದ ಸಂಗತಿ. ರೈತರಿಂದನೇ ಆಯ್ಕೆ ಆಯ್ತಾರೆ ಮಂತ್ರಿಗಳು, MPಗಳು, ಸರ್ಕಾರಗಳು. ರೈತ ಹೋರಾಟ ಮಾಡಿದ್ರು ಕೂಡ ನಿರ್ಲಕ್ಷ್ಯತನ ತೋರ್ತಾರೆ. ದೆಹಲಿನಲ್ಲಿ ಒಂದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ರೈತರಿಗೆ ನೀವೇನು ಸಹಕಾರ ಮಾಡಬೇಡಿ, ನೀವೇನು ಪ್ರೋತ್ಸಾಹ ಕೊಡಬೇಡಿ, ರೈತರು ಬೆಳೆದಂಥ ಎಲ್ಲ ಬೆಳೆಗಳಿಗೂ ಕನಿಷ್ಠ ಬೆಂಬಲ ಬೆಲೆ, ವೈಜ್ಞಾನಿಕ ಬೆಂಬಲ ಬೆಲೆ ನಿಗದಿ ಮಾಡಿ. ನಿಗದಿ ಮಾಡಿದಂಥ ಬೆಲೆಗಿಂತ ಯಾರೂ ಕಡಿಮೆಯಾಗಿ ಖರೀದಿ ಮಾಡಬಾರ್ದು. ಅಂಥ ಸಂದರ್ಭ ಬಂದಾಗ ಸರ್ಕಾರನೇ ಮಧ್ಯಪ್ರವೇಶ ಮಾಡಿ ರೈತರನ್ನ ಪ್ರೊಟೆಕ್ಟ್ ಮಾಡಿ ಅಂತಕ್ಕಂಥ ಕಾನೂನನ್ನು ಜಾರಿ ಮಾಡಿ ಅಂತೇಳಿ 1.5 ವರ್ಷದಿಂದ ಹೋರಾಟ ಮಾಡ್ತಾಯಿದ್ದಾರೆ. ನಮ್ಮ ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ ರೈತರ ಜೊತೆ ನಾವು ಕೂಡ ಜೊತೆಯಾಗಿ ನಿಂತಿದ್ದೀವಿ. ನಾನು ಕೂಡ ಅಲ್ಲಿ ತಿಂಗಳಾನುಗಟ್ಟಲೆ ಹೋರಾಟ ಮಾಡಿದ್ದೀವಿ, ಇವತ್ತು ಅವ್ರ ಜೊತೆ ಇದ್ದೀವಿ. ಇಂಥ ಒಂದು ಸಮಸ್ಯೆಯನ್ನು ಯಾಕೆ ಬಗೆಹರಿಸೋಕ್ಕಾಗ್ತಾಯಿಲ್ಲ? ಇಡೀ ದೇಶದಲ್ಲಿರ್ತಕ್ಕಂಥ 4% ಸರ್ಕಾರಿ ನೌಕರರಿಗೆ TA DA ಹೆಚ್ಚಳ ಮಾಡ್ತಾರೆ. ಪ್ರತಿ ವರ್ಷ ಅವರ ವೇತನ ಭತ್ಯೆ ಹೆಚ್ಚಳ ಮಾಡ್ತಾರೆ, ಅವ್ರು ಕೇಳ್ದಂಗೆಲ್ಲ ಮಾಡ್ತಾರೆ. MLAಗಳು, ಮಂತ್ರಿಗಳಿಗೆ ಪೆನ್ಷನ್ ಹೆಚ್ಚಳ ಮಾಡ್ತಾರೆ, ಪ್ರತಿ ವರ್ಷ ಹೆಚ್ಚಳ ಮಾಡ್ಕೋತಾರೆ. ಈ ದೇಶ ರೈತ ಬೆಳೆದಂಥ ಅನ್ನವನ್ನು ತಿನ್ನುವಂಥ 145 ಕೋಟಿ ಜನರ ರಕ್ಷಣೆ ಮಾಡುವಂಥ ರೈತ ಬೀದಿಲಿ ಹೋರಾಟ ಮಾಡ್ತಾಯಿದ್ರೆ ಒಂದು ವರ್ಷ ಕಾಲ ಅದ್ರ ಬಗ್ಗೆ ಸರ್ಕಾರ ನಿರ್ಲಕ್ಷ್ಯತನ ತೋರ್ತಾ ಇದ್ರೆ ಇದನ್ನೆಲ್ಲ ಸರ್ಕಾರ ಅಂತ ಹೇಳ್ಬೇಕಾ? ಇದು ಶಿಖಂಡಿಗಳು ಅಂತ ಹೇಳ್ಬೇಕಾ? ಇದು ಸರ್ಕಾರಗಳ ವಿಧಾನವನ್ನ ಅದ ಪ್ರಜಾಪ್ರಭುತ್ವ ಸರ್ಕಾರವಾ? ಇದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕಲ್ವಾ? ಇಲ್ಲಿ ಗೆದ್ದಿರ್ತಕ್ಕಂಥ ರೈತರ ಪರವಾಗಿದ್ದೀರಿ ಅಂತ ನಾವು ತಿಳ್ಕೊಬೇಕಾ? ಇನ್ನಾದರೂ ಎಚ್ಚೆತ್ಕೊಂಡು ಆ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಕೇಂದ್ರ ಸರ್ಕಾರದ ಒಂದು ಹೊಸ ಸರ್ಕಾರ ಚಿಂತನೆ ಮಾಡಲಿ ಅಂತಕ್ಕಂಥದ್ದು ನಮ್ಮ ಒತ್ತಾಯ.